ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಒಂದು ಬಹಳ ಮುಖ್ಯವಾದಂತಹ ಔಷಧೀಯ ಸಸ್ಯವಾದಂತಹ long pepper ಅಥವಾ ಇದನ್ನು ಹಿಪ್ಪಲಿ ಅಂತ ಹೇಳ್ತೀವಿ, ಇದರ ಔಷಧೀಯ ಗುಣದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಿಮ್ಮೊಂದಿಗಿದ್ದೇನೆ. ಇದನ್ನು ನಾವು ವೈಜ್ಞಾನಿಕವಾಗಿ ಪೈಪರ್ ಲಾಂಗಮ್ ಅಂತ ಹೇಳ್ತೀವಿ. ಇದು ಪೈಪರೇಸಿ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರಲ್ಲಿ ನಾವು ಇದರ ಒಂದು ಬೀಜ ಅಥವಾ ಇದರ ಕಾಯಿ ಹಾಗೂ ಬೇರು, ತೊಗಟೆ ಇವೆಲ್ಲವನ್ನು ಔಷಧಿಗಳ ತಯಾರಿಕೆಯಲ್ಲಿ ಬಳಸ್ತೇವೆ. ಅದರೊಂದಿಗೆ ಈ ಗಿಡದಲ್ಲಿ ಬರುವಂತಹ ಎಲೆಗಳು ಕೂಡ ಬಹಳಷ್ಟು ಔಷಧೀಯ ಗುಣಗಳನ್ನು ಹೊಂದಿದೆ. ಇದನ್ನು ನಾವು ಹಲವಾರು ಆಯುರ್ವೇದ ಔಷಧಿಗಳ ತಯಾರಿಕೆಯಲ್ಲಿ ಬಳಸ್ತೀವಿ. ಹಾಗೆ ಯುನಾನಿಯ ಔಷಧಿಗಳಲ್ಲೂ ಕೂಡ ಇದನ್ನು ಉಪಯೋಗಿಸ್ತಾರೆ. ಉದಾಹರಣೆಗಾಗಿ ಪಿಪ್ಪಲಾರಿಷ್ಟ, ಪಿಪ್ಪಲಾಸ್ಯವ, ಪಂಚಕೋಲ, ಹಿಪ್ಪಲ್ಯಾದಿ ಲವ್ವ, ಲವಣ ಭಾಸ್ಕರ ಅನ್ನುವಂಥ ಒಂದು ಆಯುರ್ವೇದ ಚೂರ್ಣಗಳ ಒಂದು ತಯಾರಿಕೆಯಲ್ಲಿ ಇದನ್ನು ಬಳಸ್ತೀವಿ. ಈ ಸಸ್ಯದ ಬೇರನ್ನು ನಾವು ಬ್ರಾಂಕೈಟಿಸ್ ಅಂದರೆ ಉಸಿರಾಟದ ತೊಂದರೆ, ಹೊಟ್ಟೆ ನೋವು, ಗ್ರಂಥಿಗಳಿಗೆ ಸಂಬಂಧಿಸಿದಂಥ ರೋಗಗಳ ನಿವಾರಣೆಗೆ ಉಪಯೋಗ ಮಾಡ್ತೀವಿ. ಅದರೊಂದಿಗೆ ಶ್ವಾಸಕೋಶಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳ ನಿವಾರಣೆ ಮತ್ತು ಇದರ ಸ್ಪೈಕ್ಗಳಲ್ಲಿರುವಂಥ ಪೈಪರಿನ್ ಮತ್ತು ಪಿಪ್ಲಾರ್ಟಿನ್ ಆಲ್ಕಲಾಯ್ಡ್ಗಳನ್ನು ಈ ಒಂದು ಔಷಧಿಗಳ ತಯಾರಿಕೆಯಲ್ಲಿ ಬಳಸ್ತೇವೆ. ನಂತರ ಇದರಿಂದ ನಾವು ಸಾರಭೂತ ತೈಲಗಳು ಮತ್ತು ಸ್ಟೀರಾಯ್ಡ್ಗಳನ್ನು ಕೂಡ ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಉಪಯೋಗಿಸ್ತೀವಿ. ಹಾಗೆ ಇದಕ್ಕೆ ಉತ್ತಮವಾದಂತಹ ಒಂದು ಉತ್ಕರ್ಷಣ ನಿರೋಧಕ, ಕ್ಯಾನ್ಸರ್, ಅಸ್ತಮ ಮತ್ತು ಮಧುಮೇಹ ಇದರ ವಿರೋಧಿಯಾಗಿ ಕೂಡ, ಹಾಗೆ ಖಿನ್ನತೆಯನ್ನು ಶಮನ ಮಾಡೋದರಲ್ಲಿ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಇದಿಷ್ಟು long pepper ಕುರಿತು ಮಾಹಿತಿ. ಧನ್ಯವಾದಗಳು.